ನಾನು ಮುಧೋಳದ ಕವಿ ಬಾಪು ಖಾಡೆ. ಈಗ ನಾನು ರಚಿಸಿರುವ ಕವಿತೆಯನ್ನು ನಿಮ್ಮೆದುರು ಪ್ರಸ್ತುತಪಡಿಸುತ್ತಿದ್ದೇನೆ. ಕವಿತೆಯ ಶೀರ್ಷಿಕೆ ಅಪ್ಪ. ತಪ್ಪು ಒಪ್ಪುಗಳನ್ನೆಲ್ಲ ಒಪ್ಪಿಕೊಂಡವನು ಅಪ್ಪ, ಗೆಲುವಿನ ಗಳಿಗೆಯಲ್ಲಿ ಅಪ್ಪಿಕೊಂಡವನು ಅಪ್ಪ. ತಪ್ಪು ಒಪ್ಪುಗಳನ್ನೆಲ್ಲ ಒಪ್ಪಿಕೊಂಡವನು ಅಪ್ಪ, ಗೆಲುವಿನ ಗಳಿಗೆಯಲ್ಲಿ ಅಪ್ಪಿಕೊಂಡವನು ಅಪ್ಪ. ಕತ್ತಲೆಯ ದಾರಿಯಲ್ಲಿ ಹಗಲಾದವನು ಅಪ್ಪ, ಸೋತ ಹೆಜ್ಜೆಗಳಲ್ಲಿ ಹೆಗಲಾದವನು ಅಪ್ಪ. ಕತ್ತಲೆಯ ದಾರಿಯಲ್ಲಿ ಹಗಲಾದವನು ಅಪ್ಪ, ಸೋತ ಹೆಜ್ಜೆಗಳಲ್ಲಿ ಹೆಗಲಾದವನು ಅಪ್ಪ. ಸಾಲ ಮಾಡಿ ಓದು ಕಲಿಸಿದ ಕನಸುಗಾರ ಅಪ್ಪ, ಕೈತುಂಬ ಹಣ ದುಡಿದು ತಂದರು ಅಪೇಕ್ಷಿಸದ ಅಪ್ಪ. ಸಾಲ ಮಾಡಿ ಓದು ಕಲಿಸಿದ ಕನಸುಗಾರ ಅಪ್ಪ, ಕೈತುಂಬ ಹಣ ದುಡಿದು ತಂದರು ಅಪೇಕ್ಷಿಸದ ಅಪ್ಪ. ಕನ್ನ ಸನ್ನೆಯಲ್ಲಿ ತನ್ನ ಚಿನ್ನರಿಗೆ ಶಿಸ್ತು ಕಲಿಸಿದ ಅಪ್ಪ, ನೂರು ತೊಂದರೆ ಎದುರು ಬಂದರೂ ಎದೆಗುಂದದಿರುವ ಅಪ್ಪ. ಕನ್ನ ಸನ್ನೆಯಲ್ಲಿ ತನ್ನ ಚಿನ್ನರಿಗೆ ಶಿಸ್ತು ಕಲಿಸಿದ ಅಪ್ಪ, ನೂರು ತೊಂದರೆ ಎದುರು ಬಂದರೂ ಎದೆಗುಂದದಿರುವ ಅಪ್ಪ. ತಪ್ಪು ಒಪ್ಪುಗಳನ್ನೆಲ್ಲ ಒಪ್ಪಿಕೊಂಡವನು ಅಪ್ಪ, ಗೆಲುವಿನ ಗಳಿಗೆಯಲ್ಲಿ ಅಪ್ಪಿಕೊಂಡವನು ಅಪ್ಪ, ಗೆಲುವಿನ ಗಳಿಗೆಯಲ್ಲಿ ಅಪ್ಪಿಕೊಂಡವನು ಅಪ್ಪ. ಧನ್ಯವಾದಗಳು.